ಮಂಡ್ಯ ನಗರದ ಎತ್ತಗದಹಳ್ಳಿ ರಸ್ತೆಯಲ್ಲಿರುವ ಎಆರ್ ಅಬ್ದುಲ್ ಸಲಾಂ ಸಾಬ್ ಮುಸ್ಲಿಂ ಸ್ಮಶಾನದ ಆವರಣದಲ್ಲಿ ಅಂಗಡಿ ಮಳಿಗೆಗಳ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗ. ಈ ಸಂದರ್ಭದಲ್ಲಿ ಸದ್ದರಿಯಾಬಾದ್ ಮಸೀದಿ ಸಮಿತಿ ಅಧ್ಯಕ್ಷರಾದ ಮುಸವೀರ್ ಖಾನ್, ಖಜಾಂಚಿ ಉಬೇದ್ ಉಲ್ಲಾ, ಸದಸ್ಯರಾದ ರಿಯಾಜ್ ಖಾನ್, ನೂರ್ ಅಹಮದ್, ಸಮಿ ಉಲ್ಲಾ, ಕಾಂಗ್ರೆಸ್ ಮುಖಂಡರಾದ ಇದ್ರೀಶ್ ಖಾನ್, ನಗರಸಭಾ ಸದಸ್ಯರುಗಳು ಇತರರು ಹಾಜರಿದ್ದರು. Girish, N K S T V four news, Mandya.
ಮಸೀದಿಯಲ್ಲಿ ವಾಣಿಜ್ಯ ಮಳಿಗೆಗಳ ಕಟ್ಟಡದ ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ. ಅದರಲ್ಲಿ ಮಸೀದಿಯ ವತಿಯಿಂದ ಅವರು ಕಟ್ಟಡವನ್ನು ಕಟ್ಟಿದ್ದಾರೆ. ಮಂಡ್ಯ ನಗರದ ಸಮಗ್ರ ಅಭಿವೃದ್ಧಿಗೆ ಯಾವ ಅಲ್ಪಸಂಖ್ಯಾತರು ಮತ್ತು ಬಹುಸಂಖ್ಯಾತರು ಎಲ್ಲರ ಸಮಗ್ರದ ಮಂಡ್ಯ ನಗರದ ದೃಷ್ಟಿಯಿಂದ ಸರಿಸುಮಾರು ನೂರು ಕೋಟಿ ರೂಪಾಯಿಯಲ್ಲಿ ನಾವು ಈಗ ಆಲ್ರೆಡಿ ಮೂವತ್ತ್ಮೂರು ಕೋಟಿಯಲ್ಲಿ ಮಂಡ್ಯ ಮುಖ್ಯ ರಸ್ತೆ, ಮಂಡ್ಯದ ಒಳ ರಸ್ತೆಗಳಲ್ಲಿ ಇಪ್ಪತ್ತೈದು ಕೋಟಿ ಮತ್ತು ಚರಂಡಿ ಅಭಿವೃದ್ಧಿಗೆ ಈಗ ಇಪ್ಪತ್ತೆರಡು ಕೋಟಿ ರಿಲೀಸ್ ಆಗಿದೆ. ಮಂಡ್ಯ ನಗರದ ಸಮಗ್ರ ಅಭಿವೃದ್ಧಿಗೆ ನೂರು ಕೋಟಿ ರೂಪಾಯಿಯನ್ನು ವಿನಿಯೋಗಿಸಿ ನಮ್ಮ ಸರ್ಕಾರ ಮಂಡ್ಯದ ಇತಿಹಾಸದಲ್ಲಿ ಒಂದು ವರ್ಷದಲ್ಲೇ ನೂರು ಕೋಟಿ ರೂಪಾಯಿಯನ್ನು ಕೊಟ್ಟಿರುವ ಏಕೈಕ ಸರ್ಕಾರ ಅಂದರೆ ಸಿದ್ದರಾಮಯ್ಯನವರ ಸರ್ಕಾರ ನೂರು ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದೆ. ಇಡೀ ಮಂಡ್ಯ ನಗರದ ಬಹುತೇಕ ಎಪ್ಪತ್ತು ಪರ್ಸೆಂಟ್ ರಸ್ತೆ ಒಳಚರಂಡಿ ವ್ಯವಸ್ಥೆ ಇನ್ನು ಶೀಘ್ರ ಮೂರು ತಿಂಗಳಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಧನ್ಯವಾದಗಳು.
ಸಕ್ರಿಯವಾಗಿ ಕಾಣಿಸ್ಕೊಂಡಿದ್ದೀನಿ. ಯಾವತ್ತೂ ಕೂಡ ಈ ಥರ ಗ್ರ್ಯಾಂಟ್ಸು ನಮ್ಮ ಸಮಾಜಕ್ಕೆ ಈ ಥರ ಅನುಕೂಲ ಯಾವುದೇ ಕೆಲಸಕ್ಕೂ ಯಾವುದೇ ಥರದ್ದು ವಿಚಾರಗಳಲ್ಲಿ ಯಾವತ್ತೂ ನೋಡಿರಲಿಲ್ಲ ನಾವು. ಆ ಥರ ಗ್ರ್ಯಾಂಟ್ಸು ನಮ್ಮ ಕಮ್ಯುನಿಟಿ ವೈಸು ಬರ್ತಾ ಇದೆ. ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆಗದೆ ಇರೋದು ಕೆಲಸ. ಈಗ ಅಬ್ದುಲ್ ಕಲಾಂ ಆಜಾದ್ ಸ್ಕೂಲ್ ಅಂತ ಅಂದ್ಬಿಟ್ಟು ಒಂದು ಮೂವತ್ತು ಸಿ ಎಸ್ ಸೈಟ್ಗಳನ್ನ ಅಲಾಟ್ ಮಾಡಿಸಿ ಅದರಲ್ಲೂ ಕೂಡ ಒಂದು ಐದು ಕೋ ಮೂರುವರೆ ಕೋಟಿ ನಾಲ್ಕು ಕೋಟಿ ಗ್ರ್ಯಾಂಟ್ಸ್ ಹಾಕಿ ಹೆಚ್ಚು ಕೊಡ ಹೆಚ್ಚು ಕಡಿಮೆ ಅದು ಸ್ಕೂಲ್ದು ಒಂದು ಆರು ಏಳು ಕೋಟಿ ಗ್ರ್ಯಾಂಟ್ಸ್ನ ಫೈನಲ್ ಮಾಡಿ ಪಕ್ಕದಲ್ಲೇ ಹಾಸ್ಟ್ಲು, ಆಮೇಲೆ ಆರನೇ ಕ್ಲಾಸಿಂದ ಎಸ್ ಎಲ್ ಸಿವರೆಗೂ ಮಕ್ಳಿಗೆ ಓದೋಕ್ಕೆ ಅಂದ್ಬಿಟ್ಟು ಅದನ್ನೂ ಮೂಡಾದಲ್ಲೇ ಡಿ ಬ್ಲಾಕಲ್ಲೇ ಹುಡುಕಿ ಶುರು ಮಾಡಿಸಿ ಆಲ್ರೆಡಿ ಕೆಲಸ ನಡೀತಾ ಇದೆ.
ಬರ್ತೀನಿ ಒಂದು ಹತ್ತು ನಿಮಿಷ.
ಇನ್ನೊಂದು ಮೂರು ತಿಂಗಳು ನಾಲ್ಕು ತಿಂಗಳೊಳಗೆ ಅದು ಓಪನಿಂಗ್ ಕೂಡ ಶಾಸಕರು ಆಶೀರ್ವಾದದಿಂದ ಆಯ್ತದೆ. ಆಮೇಲೆ ನಮ್ಮ ಈದ್ಗಾ ಮೈದಾನದಲ್ಲೂ ಒಂದು ಕೋಟಿ ಕೆಲಸ ಆಲ್ರೆಡಿ ಫಿನಿಶಿಂಗ್ ಆಗದೆ. ತಿರ್ಗಾ ನಮ್ಮ ದರ್ಗಾದಲ್ಲಿ ಕೆಲಸ ನಡೀತಾ ಇರೋದಕ್ಕೂ ಅದಕ್ಕೂ ಕೂಡ ಐದು ಲಕ್ಷ ಇಮಿಡಿಯೇಟಾಗಿ ಗ್ರ್ಯಾಂಟ್ಸ್ ಕೊಟ್ಟಿದ್ದಾರೆ. ಜಮೀರನಂತೂ ಖುದ್ದಾಗಿ ಕೂತ್ಕೊಂಡೇ ಬೇಕೇ ಬೇಕು ಕಣ ಅಂತ ನನ್ನ ಕುಣ್ಸ್ಕೊ ಜೊತೆಲೇ ಕುಣ್ಸ್ಕೋಗಿ ಎಲ್ಲ ಮಸೀದಿಗಳಿಗೂ ಎಲ್ಲ ಇದಕ್ಕೂ ನಮ್ಮ ತಾಲೂಕಲ್ಲಿ ಬೇಗ ಯಾವ ಎನ್ ಎಸ್ ಸಿಗಳು ಬಂದಿಲ್ಲ ಅದು ಬುಟ್ಟಿ ಮಿಕ್ಕಿದೆ ಎಲ್ಲ ಮಸೀದಿಗಳಿಗೆ ಐದೈದು ಲಕ್ಷ ಐದು ಲಕ್ಷ ಗ್ರ್ಯಾಂಟ್ಸ್ ಹಾಕಿ ಇನ್ನು ಏನು ಬೇಕಾದ್ರೂ ಸಹಕಾರ ಕೊಡೋಕ್ಕೆ ಹಂಡ್ರೆಡ್ ಪರ್ಸೆಂಟು ಜಮೀರ್ ಅಹಮದ್ ಸಾಹೇಬ್ರಿಗಂತೂ ಇವರು ನಮ್ಮ ಎಮ್ ಎಲ್ ಎ ಸಾಹೇಬ್ರು ಯಾವ ಮಾತು ಹೇಳಿದ್ರು ಅವ್ರು ತೆಗ್ದಾಕ ಪ್ರಶ್ನೆನೇ ಇಲ್ಲ. ಮಾಡ್ಕೊಡ್ಸ್ಕೊ ಮಾಡಿಸ್ಕೊ ಬರೋಂಥ ಕೆಪಾಸಿಟಿ ಅವ್ರಿಗದೆ. ಸಂಪೂರ್ಣ ನಾವು ಶಾಸಕರಿಗೆ ಚಿರೋಣಾಗಿರ್ತೀವಿ. ದಯವಿಟ್ಟು ನಮ್ಮ ಸಮಾಜಕ್ಕೆ ಏನೇನು ಕೆಲಸ ಆಗಬೇಕು ಎಲ್ಲ ಥರ ಕಾಲದಲ್ಲಿ ನಡೀಲಿ ಅಂತ ಕೇಳ್ಕೊತೀನಿ ಸರ್.